ಗುರುವಿನ ಕರುಣೆಯು ಆಗಬೇಕಾದರೆ, ಗುರುವಿನ ಕರುಣೆಯು ಆಗಬೇಕಾದರೆ.
ಹಾಗೂ ಈ ಕ್ಷೇತ್ರದ ಮಹಾತ್ಮ ಆಗಿರ್ತಕ್ಕಂಥ ಧರ್ಮರಾಯನ ಪಾದಾರವಿಂದ ಅನಂತ ಕೋಟಿ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಹಾಗೂ ಅದೇ ರೀತಿ ಶಿವಲಿಂಗೇಶ್ವರ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಹಾಗೂ ನನ್ನ ವಿದ್ಯಾ ಗುರುವರಿಯರಾಗಿರ್ತಕ್ಕಂಥ ಡಾಕ್ಟರ್ ಶಂಭುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಾರವಿಂದದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹಾಗೂ ಅದೇ ರೀತಿ ತಾಯಿ ದಾನೇಶ್ವರಿಯ ಮಹಾಪುರಾಣವನ್ನ ತಮ್ಮ ಗುಣಗೊಳಿಸತಕ್ಕಂಥ ಪರಮ ಪೂಜ್ಯರ ಪಾದಾರವಿಂದದಲ್ಲಿ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಧರ್ಮರಾಯನ ಕಳಸಾರೋಹಣ ಹಾಗೂ 21 ದಿನಗಳ ಕಾಲ ತಾಯಿ ದಾನೇಶ್ವರಿ ಮಹಾಪುರಾಣವನ್ನ ಇವತ್ತಿನ ಏರ್ಪಡಿಸ್ಯಾರ. ಯಾಕೆ ಏರಿಸ್ತಾರ ಅಂತ ಗೊತ್ತಾ ನಿಮ್ಗ? ಗುಡಿಗೆ ಎಷ್ಟ್ ಕಳಸ ಮಹತ್ವ ಅದಂದ್ರ ಮೊಬೈಲಿಗೆ ಸಿಮ್ ಎಷ್ಟ್ ಮಹತ್ವ ಅದಲ್ಲ, ತಿಳಿಯುತ್ತಲ್ಲ ನಿಮ್ಗ? ಮೊಬೈಲಿಗೆ ಒಂದು ಸಿಮ್ ಎಷ್ಟ್ ಮಹತ್ವ ಅದಲ್ಲ, ಒಂದು ಗುಡಿಗೂ ಕೂಡ ಕಳಸ ಕೂಡ ಅಟ್ಟೇ ಮಹತ್ವ. ಯಾಕ ಗುಡಿ ಕಳಸ ಯಾಕೆ ಏರಿಸಲೇಬೇಕು? ಈಗ ನಿಮ್ ಕೂಡ ಒಂದು ಮಾತಂತಾರ, ಅಪ್ಪ ಗುಡಿಷ್ಟು ಕಟ್ಟಕ್ಕ ಮಹತ್ವ ಅದ, ಅದಕ್ಕೆಷ್ಟು ಕಷ್ಟ ಅದಲ್ಲ ಅಷ್ಟೇ ಕಷ್ಟ ಕಳಸಕ್ಕದ, ಅಷ್ಟೇ ಮಹತ್ವ ಕೂಡ ಕಳಸಕ್ಕದ. ಹ್ಯಾಂಗ ನೀವು ಮೊಬೈಲ್ನಾಗ 1 ಲಾಖ ಅಲ್ಲ 2 ಲಾಖ ಮೊಬೈಲ್ ತಗೊಂಡ್ರು ಕೂಡ 300 ರೂಪಾಯಿ ಸಿಮ್ ಅದಕ್ಕೆ ಹಾಕ್ಬೇಕಾಗ್ತದ. 300 ರೂಪಾಯಿ ಸಿಮ್ ಹಾಕ್ಬೇಕ್ರ ಮಾತ್ರ ಆ ಮೊಬೈಲ್ ದಿಂದ ಮತ್ತೊಬ್ಬರಿಂದ ಮಾತಾಡಕ್ ಬರ್ತದ. ನಾವು 2 ಲಾಖ ರೂಪಾಯಿ ಮೊಬೈಲ್ ನಂಬರ್ ಹೆಚ್ಚು ಸುಮ್ನೆ ತರ್ಸೋಕ್ ಕೂತ್ರ ಮೊಬೈಲ್ ಫೋನ್ ಅದು ಹೋಗ್ತಾ ಹೋಗಕ್ ಸಾಧ್ಯ ಇಲ್ಲ. ಹಂಗ ನಿಮ್ಮ ರೇಂಜ್ ನಿಮ್ಮ ನೆಟ್ವರ್ಕ್ ಹೋಗಿ ನೀವು ಯಾರ ಮಾತಾಡ್ಬೇಕಲ್ಲತ್ತಿರಲ್ಲ ಅವ್ರಿಗೆ ಕನೆಕ್ಟ್ ಮಾಡಕ್ ಮೊಬೈಲ್ ಸಿಮ್ ಬೇಕು. ಹಂಗ ನೀವು ಬೇಡತಕ್ಕಂತ ಹೇರಿಕೆಗಳನ್ನ ತೀರಿಸಬೇಕಾದ್ರೆ ಆ ಒಂದು ಗುಡಿ ಕಳಿಸ್ಬೇಕಂತಕ್ಕಂಥ ಮಾತನ್ನ ನಿಮಗೆ ತಿಳಿಸ್ತೇನೆ. ಇದರಿಂದ ಕೇವಲ ಜಗತ್ತಿನೊಳಗೆ ನೀವು ಏನೇ ಗಳಿಸ್ರಿ, ಯಾವುದೂ ಶಾಶ್ವತ ಅಲ್ಲ. ಈ ಸದ್ದು ನಿಮ್ಮ ಜೀವ ಹೋಯ್ತು ಅಂದ್ರ ನಾಳೆಗೆ ಎರಡು ನೀವು ಮಣ್ಣಾಗಿರ್ತೀರಿ. ನಿಮ್ಮದು ಏನೇ ಇರ್ಲಿಲ್ಲ, ಮಗತ್ ಫೋಟೋ ಹಾಕೊಡ್ತಾರೆ, ಪೂಜೆ ಮಾಡ್ತಾರೆ, ಮಗಸ್ಬಿಡ್ತಾರೆ. ಅದು ಬಿಟ್ರೆ ಏನೂ ಇಲ್ಲ. ಗುರು ಅಂದ್ರ ಧರ್ಮ ಅಂದ್ರ ಅದರಿಂದ ಏನಾಗ್ತಂತ ಸಣ್ಣ ಕಥೆ ಹೇಳ್ತೀನಿ ನಾನು. ಯಾವುದು ಮನುಷ್ಯನ ಜೋಡಿ ಬರ್ತದ, ಯಾವುದು ಮನುಷ್ಯನ ಜೋಡಿ ಬರಲ್ಲ.
ಒಂದು ಊರಾಗ ಒಬ್ಬನಿಗೆ ಮೂರು ಮಂದಿ ದೋಸ್ತರಿದ್ರಂತ. ಏನಿದ್ರು? ಒಬ್ಬನಿಗೆ ಮೂರು ಮಂದಿ ಸ್ನೇಹಿತರಿದ್ರಂತ. ಅಪಾರವಾದಂತ ಗುರು ಭಕ್ತಿಯನ್ನು ಹೊಂದಿರತ್ತವ. ಅಪಾರ ಶ್ರದ್ಧಾ ಇತ್ತಂತ, ಅಪಾರವಾದಂತ ದೈವ ಭಕ್ತಿ ಇತ್ತ ತನ್ನ ಬಲ್ಲಿ. ಪರಮೇಶ್ವರನ ಕುರಿತು ತಪಸ್ಸು ಮಾಡಕತ್ತಿತ್ತು ಎಷ್ಟೋ ದಿನಗಳಿಂದವ. ಒಂದು ದಿನ ಪರಮೇಶ್ವರ ಆ ತಪಸ್ಸಿ ಮೆಚ್ಚಿ ಪ್ರಸನ್ನ ಆಗಿ ಕೇಳ್ದ, ಏನ್ ಬೇಕು? ನೀವು ಕೇಳ್ತಿರಲ್ಲ, ಹಂಗ ಅವನು ಕೇಳ್ದ, ಏನಂತ, ನಿಮ್ಗೆ ಏನ್ ಬೇಕು? ಅವಂದಂತ ವಿಚಾರ ಮಾಡೋದಂತ ವಿಚಾರ ಮಾಡಿ, ನಾ ಯಾವಾಗ ಸಹಿತ ನನಗೆ ಗೊತ್ತಾಗ್ಬೇಕು. ಮಗ ಇದು ಬೇಡ, ಇದು ಗೊತ್ತಾದ್ರೆ ನಾಯಿಗಳು ಇವತ್ತು ಸಹಿತ ಏನಂತ ಪರಮೇಶ್ವರ. ಇಲ್ಲ ಅದೇ ಬೇಕು ಅಂದತ್ತ. ಆಯ್ತು, ತಥಾಸ್ತು, ನೀನು ಹಣೆ ಬರಿದ್ದಂಗ ಅಂತ ಹೋಗು. ಮುಂದ ಥೋಡೆ ದಿನ ಹೋಯ್ತು. ಅದು ಏನ್ ಬೇಡ್ಕೊಂಡನವ, ನಾ ಯಾವಾಗ ಸೈತೀನಿ ಅದು ನನಗೆ ಗೊತ್ತಾಗ್ಬೇಕಿತ್ತು ಬೇಡ್ಕೊಂಡಿದ್ದಲ್ವ. ಅದು ಮುಂದೆ ಒಂದ್ ತಿಂಗಳು ಸಾಯ್ಲಿಕ್ಕೆ ಟೈಮ್ ಬಂತು, ಗೊತ್ತಾಗ್ಬಿಡ್ತಾನೆ ಈಗ. ಅದು ಒಂದ್ ತಿಂಗಳಿತ್ತು ಟೈಮ. ಗೊತ್ತಾದ್ರೆ ಏನರ್ಥ? ಎದಿ ಹೊಡಿತದ. ಯಾಕೆ ಎದಿ ಹೊಡಿತದ ಗೊತ್ತೇ ನಿಮಗ? ಸಾವು ಅಂದ್ರೆ ಯಾರ್ಯಾರು ಖುಷಿ ಇದೆ ನಿಮಗ? ಇಲ್ಲ, ಎಲ್ಲರೂ ಎದ್ದು ಹೊಡ್ತೀರಿ ನೀವು. ಯಾಕೆ ಸಾವು ಅಂತಂದ್ರೆ ಅಷ್ಟು ಭಯ ಅಂದ್ರ ಸಿದ್ಧಾಂತ ಶಿಖಾಮಣಿ ಒಳಗೆ ಉಲ್ಲೇಖದ ಏನಂತ, ಸಾವು ಅಂದ್ರೆ ಯಾಕೆ ಭಯ ಬರ್ತದಂದ್ರ ಆ ಸಾವಿನ ಸಂಸ್ಕಾರ ಹೃದಯದಾಗ ಇರ್ತದ. ಹೆಂಗ ಈ ಫ್ಯಾನಿಗೆ ಮುಟ್ಟಿದ್ರೆ ಫ್ಯಾನ್ ಕರೆಂಟ್ ಹೊಡಿತ ಅಂತ ಗೊತ್ತದಲ್ಲ, ಹಂಗ ಹೋದ ಜನ್ಮದ ಸಾವಿನ ಭಯ ಏನದ ಗೊತ್ತಿರ್ತದಂತ. ಆದ್ರಿಂದ ಸಾವಿನ ಭಯ ಮನುಷ್ಯ ಬರ್ತದ. ಹಂಗೆ ಅವನಿಗೂ ಕೂಡ ಭಯ ಬತ್ತು. ಏನಂತ, ಒಂದ್ ತಿಂಗಳಾಗನ ಈ ಡೇಟಿಗೆ ಈ ಟೈಮಿಗೆ ನನ್ನ ಸಾವದ ಗೊತ್ತಾಯ್ತಂತ ಎದಿ ಹೊಡೆದ್ ನೀರ್ ಐತಿದಕ್ಕ. ಇದು ಒಳಗೆ ಮೊದಲನೇ ದೋಸ್ತ ಬಲ್ಲಿ ಹೋದ, ಏ ದೋಸ್ತ, ನನ್ನ ಸಾವಿರ ಹಿಂಗ್ ಸಲಿ ಬಂದಪ್ಪ, ನನ್ ಜುಡಿ ನೀ ಬರ್ತೀಯೇನೋ? ಎಲ್ಲಿ ಏನೋ ಇಲ್ಲ, ನನ್ನ ಸಾವಿರ ಸಲಿ ಬಂದ ನನ್ನ ಜೋಡಿ ನಂಗೆ ಅಂಜಿಕೆ ಹೊಂಟದ, ಬಾಳ ಭಯ ಹೊಂಟದ, ಒಳಗೆ ಒಬ್ಬನೇ ಕೊಂಡ್ರಬೇಕಪ್ಪ, ಅದ್ ನನ್ನ ಜೋಡಿ ಬರ್ತೀನಿ. ಬಟ್ ಹೇಳ ಏನ್ ಅಲ್ಲಾಗಿದ್ದಿಲ್ಲ ಮಗನವ ಸ್ವಾಮಿ, ಎಲ್ಲರೂ ಉಳ್ಕರ್ದನ ಕರ್ಲಿಕ್ತಿಲ್ಲ ಅನ್ನವ. ಹಂಗೆಲ್ಲ ಕರಿಬರಪ್ಪ, ನೀವು ಹೋದ ನೀವು ದೋಸ್ತಿ ನಾನು ಇವತ್ತು ಹಿಡ್ದ ನಿಂದ ನಾನು ಫೀ ಐತ್ ಹೋಯನ್ನವ. ನನಗೆ ನೋಡೋ ದೋಸ್ತ ಮಾಡಬೇಡ ಅಂದ. ದೋಸ್ತ ಒಂದೇ ಮಾತು ಹೇಳ್ತಾವ, ಹೇಳ್ದ ಏನಂತ ಹೇಳ್ದ, ಇಟ್ಟು ನೀ ರಿಕ್ವೆಸ್ಟ್ ಮಾಡಕತ್ತೀವಲ್ಲ, ಬರ್ತೀನಿ, ಎಲ್ಲಿವರೆಗೂ ಬರ್ತೀನಿ, ನಿನ್ನನ್ನ ನೀ ಸತ್ತ ಬಳಕ ನಿನ್ನ ಹೆಣವನ್ನು ತೆಗೆದುಕೊಂಡು ಹೋಗ್ತಿರ್ತಾರಲ್ಲ, ಅತ್ಯಂತ ವಿಜೃಂಭಣೆಯಿಂದ ನಾ ದುಃಖಿತನಾಗಿ ಕಳಿಸಿಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ದ. ಏನಂದ, ಒಳಗ್ ಬರಲ್ಲ, ಮ್ಯಾಲೆ ಅಲ್ಲಿ ತನ ನೀನು ಗೋರಿತನ ಬರ್ತೀನಿ, ಬಂದು ನಿನ್ನನ್ನ ಕಳಿಸ್ಕೊಡ್ತೀನಿ ಅಂತ ಬೀಳ್ಕೊಡುಗೆಯನ್ನ ಕೊಡ್ತೀನಿ ಅಂತ ಹೇಳ್ದವ. ಇಲ್ಲ, ನಂಗೆ ಅಲ್ಲಿ ತನ ಬರೋದು ಬೇಡ, ಎಲ್ಲ ಬರ್ತಾನ, ನೀ ಒಳಗೆ ಬರ್ತೀನಿ ಹೇಳ ಅಂದವ. ಹೇಳ ಆಗಲ್ಲ ಆಗಲ್ಲ. ಹೇರೋಣ ಇದ್ದಂಗೆ ಕಾಣಿಸ್ತದೆ. ಏನ್ ಮಾಡ್ದ, ಬಿಡ್ ನಿನ್ ದೋಸ್ತ ಅಲ್ಲಿ ಹೋಗಿ ಅಂದವ.
ನಮ್ಮ ನೆಕ್ಸ್ಟ್ ಒಬ್ಬ ಅನಲ್ಲ, ಇವನ್ ಮೂರು ಮಂದಿ ಇದ್ರಲ್ಲ, ಎರಡನೇದ ಒಂದು ಬಲ್ಲಿ ಹೋದ. ದೋಸ್ತ ಹೆಂಗ ಹಿಂಗ ಆಗ್ಯದ ಆದ ಕತೆ ಎಲ್ಲ ಹೇಳ್ದವ. ನಾ ಕೇಳಬಾರ್ದಾಗಿತ್ತು ಕೇಳಿನಿ, ಮತ್ತೀಗ ನನ್ನ ಜೋಡಿ ನೀ ಬರ್ತೀಯೇನು? ಎಲ್ಲಿಗೆ ಬರ್ಲಿ ಏನು? ಅದೇ ಅದು ಹೇಳಿದ ಅದೇ ಸಾಯನ ನನ್ನ ಸಾವು ಬಂದತೀನಿ, ಮತ್ತು ಒಳಗೆ ಬರ್ತೀಯ ನನ್ನ ಜೋಡಿ. ಅವ ಹೇಳಕತ್ತಿದ್ದು ಗೋರಿತನ ಅಲ್ಲ, ಗೋರಿ ಒಳಗೆ ಬರ್ಬೇಕಂತ ನನಗೆ ಅಂಜಿಕೆ ಬರ್ತೈತೆ ಒಳಗ. ಒಂದ ಹುಚ್ಚ ಕಾಣಿಸೋಣ, ಇದು ತಲೆ ಕೆಟ್ಟ ಕಾಣಿಸೋ ಬಹುಶಃ ಅನ್ನ. ನಾನು ಅವಂದ ನೋಡೋ ದೋಸ್ತ ಹಂಗೆ ಮಾಡ್ಬೇಡಪ್ಪ. ಅವ ಏನು ಹೇಳೋದು ಗೊತ್ತೇ? ಬರ್ತೀನಿ, ಎಲ್ಲಿ ತನ ಬರ್ತೀನಪ್ಪ ಅಂತಂದ್ರ ನೀ ಸತ್ತ ಬಳಕ ನಿನ್ನ ಮೆರವಣಿಗೆ ಇಡೀ ಜಗತ್ತು ನೋಡ್ಬೇಕು, ಜಗತ್ತ ಹಾಂಗ ನಾ ಮಾಡ್ಕೊಡ್ತೀನಿ. ಆದ್ರೆ ಗೋರಿ ಒಳಗೆ ಬರೋದ್ ನನ್ನ ಕೈಲಿ ಆಗಲ್ಲ. ನಾವ ನಿನ್ನ ಮೆರವಣಿಗೆ ಜಗತ್ತು ಜಾಹೀರಾಗಬೇಕು, ಯಾರಿಗೂ ಮೆರವಣಿಗೆ ಜಗತ್ನ ಮಾಡಿರ್ಬಾರ್ದು, ಸತ್ತ ಒಳಗೆ ಅಂತ ಮೆರವಣಿಗೆ ಮಾಡ್ತೀನಿ, ಆದ್ರೆ ನನಗೆ ಒಳಗೆ ಬರ್ಬೇಡ, ಆ ಬಾ ಕಲ್ಬೇಡ ಅಂತಂದವ. ನೀನು ಹೋಗು ಅನ್ನವ. ನನಗೆ ಅವನಿಗೆ ಯಾರಿಗೆ ಯಾರು ಬೇಕಾಗ್ಯಾರ? ಒಳಗೆ ಬರೋರ್ ಬೇಕಾರ ನೀವು ಯಾಕ ಒಳಗೆ ಅಂಜಿಕೆ ಬರ್ತದ? ಠೀಕ್ ಅಂದ ಮೂರನೇದವ್ ಬಲಿ ಹೋದ. ಮೂರನೇದ ದೋಸ್ತ ಇದ್ದಲ್ಲವ ಹೋದ, ಬಂದ ಕೂತ ಕೇಳ್ದ, ಏನಂತ ಹಿಂಗ ಹಿಂಗ ನಾ ಪರಮೇಶ್ವರ ಹತ್ರ ಇಂಥ ವರ ಕೇಳ್ದ, ಅವ ಕೊಟ್ಟ. ಮತ್ತೆ ಈಗ ನನಗೆ ಸಾವು ಸನಿ ಬಂದಪ್ಪ, ನಾಳೆ ನನ್ನ ಸಾವದ ನೀ ನನ್ನ ಜೋಡಿ ಬರ್ತೇನೋ, ಎಲ್ಲಿ ಬರ್ಲಿ ಏನೋ? ಅದೇ ನನ್ನ ಸತ್ ಬಳಕ ನನ್ನ ಗೋರಿ ಎಲ್ಲ ಗೋರಿ ಒಳಗೆ ಬರ್ಬೇಕಾಗ್ಯದ, ನೀ ಬರ್ತೀಯೇನು ಹೇಳು ಅಂತಂದ. ಲಕ್ಷ ಕೊಟ್ಟು ಕೇಳ್ರಿ, ಗೋರಿ ಒಳಗೆ ಬರ್ಬೇಕಾಗ್ಯದ ನನಗ, ಬರ್ತೀಯೇನು ಹೇಳು ಅಂದ. ಏ ನಾ ಬರ್ತೀನೋ ಅಂದವ. ನಾ ಬರ್ತೀನಿ, ಗೋರಿ ತನ ಅಲ್ಲ, ಗೋರಿ ಒಳಗೆ ಸುತ್ತ ನಾ ಬರ್ತೀನಿ ಅಂತಂದ. ಇದ್ರ ಅರ್ಥ ಏನ್ರಿ ಗೊತ್ತೇ ನಿಮಗ? ತಿಳಿತ? ಅಲ್ಲ ಕತಿ ಕೇಳ್ರಿ, ಯಾರು ಅರ್ಥ ಗೊತ್ತಾಗಿಲ್ಲ. ಪ್ರಥಮವಾಗಿ ಯಾರು ಬಂದಲ್ಲ ಸ್ನೇಹಿತ, ಯಾರು ಅಳ್ಕೋತ ನಿನಗೆ ಹೋಗಿ ಬೀಳ್ಕೊಡುಗೆ ಕೊಡ್ತೀನಿ ಅಂದಲ್ಲ, ಅದು ಯಾರು ಅಂದ್ರೆ ನಿಮ್ಗೆ ನೀವು ಗಳಿಸಿರ್ತಕ್ಕಂಥ ದುಡ್ಡ ನಿಮ್ಮ ಹೆಂಡ್ರು ಮಕ್ಕಳು ಅಳ್ಕೋತ ಬಂದು ಬಿಟ್ಟು ಹೋಗ್ತಾರೆ, ನಿಮ್ಗೆ ಅವ್ರು ಬರಲ್ಲ. ನೀವು ಗೋರಿತನ ಅಟ್ಟೆ ಬರ್ತಾರ, ಗೋರಿ ಒಳಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಳ್ಕೋತ ಬಂದು ನೀವು ಬೀಳ್ಕೊಡುಗೆಯನ್ನು ಕೊಟ್ಟು ಹೋಗ್ತಾರ. ಆದ್ರೆ ಎರಡನೇ ಸ್ನೇಹಿತ ಏನಿದ್ದಲ್ಲ, ಎರಡನೇದು ಏನ್ ಹೇಳಿದ, ನಿನ್ನ ಜಾತ್ರೆ ಹಿಂಗ್ ಮಾಡ್ತೀನಂದ್ರ ಜಗತ್ತು ಜಾಹೀರಾಗ್ಬೇಕಂತ ಹೇಳಿದಲ್ಲ. ನೀ ಈ ಜಗತ್ತಿನಾಗ ಏನು ಮಾಡಿ ಗಳಿಸಿಟ್ಟಿರೋ ದುಡ್ಡ, ಆ ದುಡ್ಡು ಹೋಗ್ತು ಅಂತ ನೀ ಸತ್ತ ಒಳಗ್ ನಿನ್ನ ಮರಳಿ ಜಗತ್ತು ನೋಡಬೇಕು, ಹಂಗ ನಾ ಮಾಡ್ತೀನಿ, ಅದ್ರ ಒಳಗ್ ಬರೋ ನನ್ನ ಕೈಲಿ ಆಗಲ್ಲ, ಹತ್ತು ದುಡ್ಡತ್ತು. ಆದ್ರ ಮೂರನೇದ ಏನಿತ್ತಲ್ಲ, ಮೂರನೇದೇನ್ ಗೊತ್ತ ನಿಮಗ? ಬರ್ತೀನಿ ಅನ್ನವ ಎಲ್ಲಿ ಗೌರಿತನ ಅಲ್ಲ, ಗೌರಿ ಒಳಗ ನಾ ಬರ್ತೀನಿ ತಕ್ಕಂತ ಮಾತನ್ನ ಹೇಳೋದಲ್ಲ. ಆ ವ್ಯಕ್ತಿ, ಆ ಒಂದು ಶಬ್ದ ಯಾರಪ್ಪ ಅಂತಂದ್ರ ನೀವು ಮಾಡಿರ್ತಕ್ಕಂಥ ಧರ್ಮ, ನೀವು ಮಾಡಿರ್ತಕ್ಕಂಥ ಗುರು ಭಕ್ತಿ, ನೀವು ಮಾಡಿರ್ತಕ್ಕಂಥ ಪರಮ ಮೋಕ್ಷದ ಗುಣ ಅಂತಕ್ಕಂಥ ಮಾತನ್ನ ನಿಮಗೆ ಹೇಳ್ತೀನಿ ನಾ.
ತಾಯಿಗೆ ದಾನವನ್ನು ಮಾಡಿರ್ತಕ್ಕಂಥ ಮಾತನ್ನು ನಿಮಗೆ ಹೇಳ್ತೀನಿ ನಾ. ಆದ್ರಿಂದ ಇದು ಸಮಯದ ಅಭಾವ ಬಹಳ ಆಗ್ಯದ. ಅವ್ರ ಮಾತು ನನಗೆ ಚೀಟಿ ಬರ್ಕೊಂಡು ಕೂಡ ಕಾಣಿಸ್ತಾರ, ಸಾಕು. ಅದರಿಂದ ಪ್ರತಿನಿತ್ಯ ಇದೇ ರೀತಿ ಇನ್ನೂ ಹೆಚ್ಚಿನ ರೀತಿ ಶ್ರೀಮಠದ ಮ್ಯಾಗ ನಿಮಗೆ ಎಷ್ಟು ಭಕ್ತಿ ಆದ ಅನ್ನತಕ್ಕಂಥದ್ದು ಜಗತ್ತು ಗೊತ್ತಾಗಬೇಕಾಗ್ಯದ, ಇಲ್ಲಿದ್ದವರಿಗೆಲ್ಲ ಹೊರಗಿನವ್ರಿಗೆ ಗೊತ್ತಾಗಬೇಕಾಗ್ಯದ. ಆ ರೀತಿ ಇನ್ನೂ ಹೆಚ್ಚಿನಿಂದ ಆ ಗೇಟಿನಕ್ಕಿಂತ ಹಿಂದೆ ಮಂದಿ ಕೊಡಿರ್ಬೇಕು. ಆ ರೀತಿಯಿಂದ ಬಂದು ಅಡಸಾಡಿ ಶಿವಲಿಂಗೇಶ್ವರ ಮಠದ ಮ್ಯಾಗ ಎಷ್ಟು ಭಕ್ತಿ ಅನ್ನೋದನ್ನ ಜಗತ್ತಿಗೆ ತೋರಿಸ್ರಿ ಅಂತಕ್ಕಂಥ ಮಾತನ್ನ ಹೇಳಿ ನಮ್ಮ ಮಾತು ವಿರಾಮನ ಕೊಡ್ತಿದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.